ಹಾಗೆ ಬೆಂಕಿ update ಬಂದಿದೆ. IPL 2026ನ update ಬಂದ್ಬಿಟ್ಟು IPLನ ಮಿನಿ ಆಕ್ಷನ್ ಯಾವಾಗ ನಡೀತಾ ಇದೆ ಅಂತ ಇವಾಗ ನಾ ಹೇಳ್ತೀನಿ ದೋಸ್ತ್. IPLನ ಮಿನಿ ಆಕ್ಷನ್ ಬಂದುಬಿಟ್ಟು ಡಿಸೆಂಬರ್ 2nd ಅಥವಾ ಥರ್ಡ್ ವೀಕ್ ನಡಿಬೋದು. ಹಾಗೆ ಫ್ರ್ಯಾಂಚೈಸಿಗಳು ಲಿಸ್ಟ್ ಕೂಡ ಕೊಡಬೇಕು. ಯಾವಾಗಪ್ಪ ಅಂತಂದರೆ ನವೆಂಬರ್ 15ರೊಳಗಾಗಿ ಅವರು ತಮ್ಮ ರಿಟರ್ನ್ ಹಾಗೆ ರಿಲೀಸ್ ಲಿಸ್ಟನ್ನ ಔಟ್ ಮಾಡಲೇಬೇಕು ಅಂತ BCCI ಅಂದರೆ ಇನ್ನೇನು ಕ್ರಿಕ್ಬಜ್ನಲ್ಲಿ ನ್ಯೂಸ್ ಇವಾಗ ತಾನೇ ಬಂದಿದೆ. ಹಾಗೆ ಈ ಸಲ ರಿಟೈರ್ಡ್ ಲಿಸ್ಟ್ನಲ್ಲಿ ಬಂದ್ಬಿಟ್ಟು CSKದು ತುಂಬಾ ದೊಡ್ಡ ಲಿಸ್ಟ್ ಇದೆ ಅಂತಲೇ ಹೇಳ್ಬೋದು. ಯಾಕಂದರೆ CSK ಬಂದ್ಬಿಟ್ಟು ಲಾಸ್ಟ್ ಸೀಸನ್ ಬಾಟಮ್ನಲ್ಲಿ ಮುಗಿಸಿರೋದ್ರಿಂದ ಈ ಸೀಸನ್ನಲ್ಲಿ CSKದು list out ಅಂದರೆ ಅವರು ರಿಟೈರ್ಡ್ ಅಂದರೆ ರಿಟೈನ್ ಮಾಡುವಂಥ ಪ್ಲೇಯರ್ ತುಂಬಾ ಜಾಸ್ತಿ ಇದೆ. ಹೀಗಾಗಿ ಇವರು ದೊಡ್ಡ ಪರ್ಸ್ನೊಂದಿಗೆ ಈ ಸರಿ ಆಕ್ಷನ್ನಲ್ಲಿ ಬರ್ಬೋದು. ಈ ಸರಿ CSK release ಲಿಸ್ಟ್ನಲ್ಲಿ ಮೇನ್ ಆಗಿರೋದು ಬಂದ್ಬಿಟ್ಟು ಆಲ್ರೆಡಿ ರಿಟೈರ್ಡ್ ಆಗಿರುವಂಥ ಅಶ್ವಿನ್ ಇದ್ದಾರೆ. ಆ್ಯಂಡ್ ಹಾಗೆ ವಿದೇಶಿ ಬಾಲಿಂಗ್ ಕಮ್ ಬ್ಯಾಟ್ಸ್ಮನ್ ಆಗಿರುವಂಥ ರವೀಂದ್ರ ಇದ್ದಾರೆ. ಆ್ಯಂಡ್ ಇಂಡಿಯನ್ ಬ್ಯಾಟ್ಸ್ಮನ್ ಪೇಸರ್ ಆಗಿರುವಂಥ ಹಾಗೆ ನಮ್ಮ ದೇಶೀಯ ಬೌಲರ್ಗಳು ಕೂಡ ತುಂಬಾ ಈ ಸಲ IPLನಲ್ಲಿ CSKದವರು ಕೈ ಬಿಡುವ ಸಾಧ್ಯತೆ ತುಂಬಾ ಇದೆ. ಹಾಗೆ ಈ ಸಲ ಬಂದ್ಬಿಟ್ಟು CSK target ಬಂದ್ಬಿಟ್ಟು RR ತಂಡದ ಸಂಜು ಸ್ಯಾಮ್ಸನ್ ಅವರು ಈ ಸಲ CSK ತಂಡದ ಟಾರ್ಗೆಟ್ ಆಗಿದ್ದಾರೆ. ಹಾಗೆ ಈ ಸಲ ಅವರನ್ನು ತಮ್ಮ ತಂಡಕ್ಕೆ ಕರೆಸ್ಕೊಳ್ಳುವಂಥ ಸಾಧ್ಯತೆ ಕೂಡ ತುಂಬಾ ಇದೆ ಅಂತ ಟ್ರೇಡ್ನಲ್ಲಿ ಸದ್ಯ ನಡೀತಾ ಇರುವಂಥ ಗುಸುಗುಸು ಸುದ್ದಿಯಾಗಿದೆ. ಹಾಗಾಗಿ ಈ ಸಲ ಸಂಜು ಸ್ಯಾಮ್ಸನ್ ಬಂದ್ಬಿಟ್ಟು CSK wicket keeper cum batsman ಆಗಿ ರಿಪ್ಲೇಸ್ಮೆಂಟ್ ಡೆವಾನ್ ಕಾನ್ವೆಯನ್ನು ಮಾಡೋದು ತುಂಬಾ ಜಾಸ್ತಿ ಅಂತಲೇ ಹೇಳ್ಬೋದು. ಹಾಗೆ ಈ ಸಲ ಬಂದ್ಬಿಟ್ಟು CSK ದೊಡ್ಡ ಪರ್ಸ್ನೊಂದಿಗೆ IPL ಆಕ್ಷನ್ನಲ್ಲಿ ಕಣಕ್ಕಿಳಿತಾ ಇದೆ. ಹಾಗೆ RRನ ಲಿಸ್ಟ್ ತುಂಬಾ ಚಿಕ್ಕದಾಗಿದೆ, ಅಷ್ಟೊಂದೇನು ದೊಡ್ಡದಿಲ್ಲ. ಅವ್ರು ಬಂದ್ಬಿಟ್ಟು ಈ ಸಲ ಒಂದು 2-3 ಪ್ಲೇಯರ್ಸ್ನ ರಿಲೀಸ್ ಮಾಡ್ತಿರ್ಬೋದು, ವಿದೇಶಿ ಪ್ಲೇಯರ್ನ. ಹಾಗೆ CSK ಮಾತ್ರ ತುಂಬ ದೊಡ್ಡದಿದೆ ಈ ಸರಿ ಲಿಸ್ಟ್. ಆ್ಯಂಡ್ ಹಾಗೆ ಈ ಸಲ ಬಂದ್ಬಿಟ್ಟು RR ತಂಡವು ಸ್ಟ್ರಾಂಗ್ ಕಮ್ಬ್ಯಾಕ್ ಮಾಡುವ ಸಾಧ್ಯತೆಯೂ ಕೂಡ ತುಂಬ ಇದೆ. ಯಾಕಂದರೆ ಇವರು ಕೂಡ ಆಕ್ಷನ್ಗೆ ಫುಲ್ ರೆಡಿಯಾಗಿದ್ದಾರೆ ಅಂತಲೇ ಹೇಳ್ಬೋದು. ಆದರೆ ಇನ್ನೂ ಯಾವುದೇ ಥರದ ರಿಲೀಸ್ ಆಗಿ ರಿಟರ್ನ್ ಲಿಸ್ಟ್ ಇನ್ನೂ ಹೊರ ಬಿದ್ದಿಲ್ಲ. ಹೊರ ಬಿದ್ದ ಕೂಡಲೇ ದೋಸ್ತ್ ನಾನು ನಿನಗೆ ತಿಳಿಸ್ಕೊಡ್ತೀನಿ. ನನ್ನ ಚಾನಲ್ని ಸಬ್ಸ್ಕ್ರೈಬ್ ಮಾಡ್ಕೊ. ಹಾಂ, ತಿಳಿತಾ?